Top news Kannada, ನಮ್ಮ ಹೆಜ್ಜೆ ಉತ್ತಮ ಸಮಾಜಕ್ಕಾಗಿ. ಕೃಷಿ ಸಚಿವ ಎನ್.ಚಲುವರಾಯಸ್ವಾಮಿಗೆ ಹಾಗೂ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ ಎಂದ ನಾಗಮಂಗಲ ಕೊಬ್ಬರಿ ರೈತರು. ನಾಗಮಂಗಲ ತಾಲೂಕು ಕದಬಹಳ್ಳಿ ಎಪಿಎಂಸಿ ಉಪ ಮಾರುಕಟ್ಟೆ ಆವರಣದಲ್ಲಿ ನಾಫೆಡ್ ಮೂಲಕ ರೈತರ ಕೊಬ್ಬರಿಗಳು ಖರೀದಿ ಮಾಡುವ ನೋಂದಣಿ ಕೇಂದ್ರದಲ್ಲಿ ಭಾರೀ ಅವ್ಯವಹಾರ ನಡೆದಿದ್ದು, ರೈತರ ಕೊಬ್ಬರಿಗಳನ್ನ ಖರೀದಿ ನೋಂದಣಿ ಮಾಡದೆ ರೈತರಿಗೆ ವಂಚಿಸಿದ್ದಾರೆ ಹಾಗೂ ಕೊಬ್ಬರಿ ಅಂಗಡಿ ಮಾಲೀಕರು ಮತ್ತು ದಳ್ಳಾಳಿಗಳ ಮೂಲಕ ಕೊಬ್ಬರಿಗಳನ್ನ ಪ್ರತಿ ಎಕರೆಗೆ ಲಂಚವಾಗಿ ಸಾವಿರಾರು ರೂಪಾಯಿಗಳನ್ನ ಪಡೆದು ಬೇರೆ ಬೇರೆ ಗ್ರಾಮಗಳಲ್ಲಿ ನೋಂದಣಿ ಮಾಡಿ ಮೂರೇ ದಿನದಲ್ಲಿ ನಾಫೆಡ್ ನೋಂದಣಿ ಕೇಂದ್ರವನ್ನ ಮುಚ್ಚಿದ್ದಾರೆ ಎಂದು ಆರೋಪಿಸಿ ಕೊಬ್ಬರಿ ಬೆಳೆದ ರೈತರು ಮತ್ತು ಮೂಲ ರೈತ ಸಂಘಟನೆ ವತಿಯಿಂದ ರಾಜ್ಯ ಸರ್ಕಾರ ಮತ್ತು ಕೃಷಿ ಸಚಿವ ಚಲುವರಾಯ ಸ್ವಾಮಿ ಅವರಿಗೆ ಧಿಕ್ಕಾರ ಕೂಗಿ ಸಾಂಕೇತಿಕ ಪ್ರತಿಭಟನೆ ನಡೆಸಿದರು. ನಾಗಮಂಗಲ ಮೂಲ ರೈತ ಸಂಘಟನೆಯ ಅಧ್ಯಕ್ಷರಾದ ಎಲ್ ಸುರೇಶ್ ಮಾತನಾಡಿ, ನಮ್ಮದೇ ಕೃಷಿ ಸಚಿವ ಚಲುವರಾಯಸ್ವಾಮಿ ಇದ್ರೂ ಕೂಡ ನಾಗಮಂಗಲ ತಾಲೂಕಿನ ರೈತಾಪಿ ವರ್ಗದವರಿಗೆ ಅನ್ಯಾಯವಾಗುತ್ತಿದೆ. ನಾಫೆಡ್ ಮೂಲಕ ಕೊಬ್ಬರಿ ಖರೀದಿ ಮಾಡುತ್ತೇವೆ ಎಂದು ಹೇಳಿ ರೈತರಿಗೆ ಟೋಕನ್ಗಳನ್ನ ನೀಡಿ ಅಕ್ರಮವಾಗಿ ಬೇರೊಂದು ಸ್ಥಳದಲ್ಲಿ ಕೊಬ್ಬರಿ ಅಂಗಡಿ ಮಾಲೀಕರು ಮತ್ತು ದಳ್ಳಾಳಿಗಳ ಜೊತೆಗೂಡಿ ನೋಂದಣಿ ಮಾಡಿಕೊಂಡಿದ್ದಾರೆ. ಮೂಲ ರೈತರಿಗೆ ಅನ್ಯಾಯವಾಗಿದೆ ಎಂದು ತಿಳಿಸಿದರು.
1ನೇ ತಾರೀಕಿಂದ ಸ್ಟಾರ್ಟ್ ಆಗಬೇಕಾಯ್ತಂತ ಎಂಟ್ರಿ ಇವತ್ತು ಏನು ಈ ತಡವಾಗಿ 8ನೇ ತಾರೀಕಿಂದ ಸ್ಟಾರ್ಟ್ ಆಗಿದೆ. ಆ ಏನು ಸ್ಟಾರ್ಟ್ ಆಗಿರ್ತಕ್ಕಂಥದ್ದು ಖರೀದಿ ಒಂದು ತಿಂಗಳು ಪ್ರಕ್ರಿಯೆ ನಡಿಬೇಕಾಗಿದ್ದು, ಆದರೆ ಸರ್ಕಾರದ ಏನು ಧೋರಣೆಯಿಂದ ಬರೀ 2 ದಿವಸ 3 ದಿವಸ ಎಂಟ್ರಿ ಮಾಡಿ ಅದನ್ನು ಕ್ಲೋಸ್ ಮಾಡಿದ್ದಾರೆ. ಸಾಮಾನ್ಯ ರೈತರಿಗೆ ಅದು ತಲುಪೇ ಇಲ್ಲ. ಏನಿದ್ರು ದಳ್ಳಾಳಿಗಳು ಆ ಊರಲ್ಲೇ ಕೂತ್ಕೊಂಡು ಅವ್ರ ಲಾಗಿನ್ನ ಯೂಸ್ ಮಾಡಿಕೊಂಡು ಅಲ್ಲೇ ಹೆಬ್ಬೆಟ್ಟು ಕೊಡಿಸ್ಕೊಂಡಿದ್ದಾರೆ. ಜೊತೆಗೆ ಸರ್ಕಾರದಲ್ಲಿ ನಮ್ಮದೇ ಆದ ಸಚಿವರಿದ್ದಾರೆ, ನಮ್ಮದೇ ಆದ ಉಸ್ತುವಾರಿ ಮಿನಿಸ್ಟರ್ ಇದ್ದಾರೆ. ಅವರೆಲ್ಲ ಇದ್ರೂ ಸಹಿತ ಕೇವಲ ಎರಡೇ ಎರಡು ಲಾಗಿನ್ ಕೊಟ್ಟಿದ್ದಾರೆ. ಆ ಲಾಗಿನ್ನು ಕದ್ವಳ್ಳಿಯಲ್ಲಿ ಸರ್ವರ್ ಸಿಗ್ತಾ ಇಲ್ಲ, ವರ್ಕ್ ಆಗ್ತಾ ಇಲ್ಲ. ಅಂಥ ಪರಿಸ್ಥಿತಿಯಲ್ಲಿ ಸಾಮಾನ್ಯ ರೈತರಿಗೆ ಟೋಕನ್ ಕೊಟ್ಟು ಮುಂದಿನ ವಾರ ಬನ್ನಿ, ಸೋಮವಾರ ಬನ್ನಿ ಅಂತ ಹೇಳಿ ಕಳಿಸ್ಬಿಟ್ಟು ಅವ್ರವ್ರು ಬೇಕಾದಂಥವ್ರಿಗೆ ಕೊಟ್ಕೊಂಡು ಕೊಬ್ಬರಿ ಮಂಡಿ ದಳ್ಳಾಳಿಗಳಿಗೆ ಕೊಟ್ಕೊಂಡು ಈ ಥರ ಅವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಕೊಬ್ಬರಿಲಿ ಸುಮಾರು 2 ಕ್ವಿಂಟಲ್ 3 ಕ್ವಿಂಟಲ್ ಅಂತ ಸಾಮಾನ್ಯ ರೈತರು ಇವತ್ತು ನೇಣಾಕಳ ಪರಿಸ್ಥಿತಿಗೆ ತಗೊಂಬಂದಿದೆ ಅಂತಂದರೆ ಇದಕ್ಕೆ ನೇರ ಸರ್ಕಾರನೇ ಹೊಣೆ. ಈ ಸರ್ಕಾರಕ್ಕೆ ನಮ್ಗೇನು ಇವತ್ತು ಟೋಕನ್ ಕೊಟ್ಟಿದ್ದಾರೆ, ಆ ಟೋಕನ್ನ ಸರಿಯಾಗಿ ಇವಾಗ ಆ ಟೋಕನ್ ಕೊಟ್ಟಿರೋರಿಗೆ ಇಂಡೆಂಟ್ ಕೊಡಲೇಬೇಕು ಅಂತೇಳಿ ಒತ್ತಾಯಿಸ್ತಾ ಇದ್ವಿ. ಜೊತೆಗೆ ಇವತ್ತು ಅವ್ರ ಸರ್ಕಾರ ಎಚ್ಚೆತ್ಕೊಂಡು ನಮಗೆ ಸೋಮವಾರದೊಳಗೆ ಲಾಗಿನ್ ಓಪನ್ ಮಾಡಲಿಲ್ಲ ಅಂತ ಅಂದರೆ ನಾವು ಸೋಮವಾರ ತಾಲೂಕು ಆಫೀಸ್ನ ಮುತ್ತಿಗೆ ಹಾಕಿ ತಾಲೂಕು ಆಫೀಸ್ನ ಬೀಗ ಹಾಕಬೇಕು ಅನ್ನೋ ನಿರ್ಧಾರ ರೈತ ಸಂಘಟನೆಯಿಂದ ಮಾಡ್ತಾ ಇದ್ವಿ ಅಂತ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ಖಜಾಂಚಿ ಬೋರೇಗೌಡ ಮಾತನಾಡಿ, ಟೋಕನ್ಗಳನ್ನ ನೀಡಿ ರೈತರಿಗೆ ಟೋಪಿ ಹಾಕಿದ್ದಾರೆ. ನಿಯಮಬದ್ಧವಾಗಿ ಕೊಬ್ಬರಿ ಖರೀದಿ ಮಾಡದೆ ದಲ್ಲಾಳಿಗಳ ಜೊತೆ ಸೇರಿ ರೈತರಿಗೆ ಅನ್ಯಾಯವೆಸಗಿದ್ದಾರೆ ಎಂದು ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು.
ನಾವು ಕೂಡ ಬಂದು ಇದನ್ನ ಅವ್ರಿಗೆ ರೈತರೆಲ್ಲ ಜಾಸ್ತಿ ಆದ್ರು ಅಂತ ಅಂದ್ಬಿಟ್ಟು ನಾವು ಕೂಡ ಅವತ್ತು ಎಲ್ಲರನ್ನೂ ಸಮಾಧಾನ ಮಾಡಿಸಿ ಇದು ಟೋಕನ್ ಕೊಡ್ತಾರಂತೆ ಬಿಡ್ರಪ್ಪ ಹೋಗೋಣ, ಸೋಮವಾರ ದಿವಸ ಬಂದು ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಈ ಟೋಕನ್ ಇಸ್ಕೊಂಡು ಹೋದೋ. ಇವತ್ತು ಈ ಟೋಕನ್ಗೆ ಬೆಲೆ ಇಲ್ಲ ಅಂತಂದ್ಮೇಲೆ ಇದೇನು ಏಂತಕ್ಕೋಸ್ಕರ ಕೊಟ್ರಿ ಇದನ್ನ?
ಬರೀ 2.5 ದಿವಸ ಕೆಲಸ ಮಾಡೋರೆ. 2.5 ದಿವಸ ಕೆಲಸ ಮಾಡಿ ಇನ್ನು ಇತರೆ ದಿವಸ ಅಲ್ಲೇ ಲಾಕ್ ಅಂತಂತಂದ್ರೆ ಏನ್ ಮಾಡ್ಬೇಕು ನಾವು ರೈತರು? ನಮಗೆ ಟೋಕನ್ ತಗೊಂಡಿರ್ತಕ್ಕಂಥ ಯಾರು ಕೊಡಬೇಕು? ಇಲ್ಲ ಅಂತಂದ್ರೆ ಈ ಕೊಬ್ಬರಿನ ಯಾವುದೇ ಕಾರಣಕ್ಕೂ ತಗೊಳ್ಳೋದಕ್ಕೆ, ಖರೀದಿ ಮಾಡೋದಕ್ಕೆ ಬಿಡೋದಿಲ್ಲ ನಾವು. ಯಾವ ಕಾರಣಕ್ಕೂ ಬಿಡೋದಿಲ್ಲ. ಈಗ ಕೊಬ್ಬರಿನ ಮಾತ್ರ ತಗೊಂಡ್ ಕೂಡ್ದು.
1ನೇ ತಾರೀಕು ಓಪನ್ 5ನೇ
ಇಲ್ಲ ಅಂದ್ರೆ ಯಾರ್ದು ತಗೊಳ್ಬೇಡಿ, ಎಲ್ಲ ಪೂರ್ತಿ ಸ್ಟಾಪ್ ಮಾಡಾಕಿ. ಯಾರ್ದು ತಗೋಬೇಡಿ, ಎಲ್ಲ ದುಡ್ಡಿಗೋಸ್ಕರ ಎಲ್ಲ ಇದ್ ಮಾಡ್ಕೊಂಡ್ ಕೂತಾರ ಇವರೆಲ್ಲ. ಯಾವ ಸರ್ಕಾರ ತಾನೇ ಬಂದೈತೆ ಸರ್ ಇಲ್ಲಿ? ನಮ್ಮ ಸಚಿವರು ಇಟ್ಕೊಂಡು ನಮ್ಮ ಇದ್ರಲ್ಲಿ ಈ ದುರಾದೇಶ ಬೆಳೀತೈತೆ ಅಂತಂತಂದ್ರೆ ಅವ್ರಿಗೇನು ಗೊತ್ತಾಗ್ತಾ ಇಲ್ವಾ ಸರ್? ಇದು ರಾಜಕಾರಣ ಬೇಕು, ಎಲೆಕ್ಷನ್ ಬಂದಾಗ ಮಾತ್ರ ಅವರೆಲ್ಲ ಬರ್ತಾರೆ. ಇಂಥ ಈ ದುರಾದೇಶಗಳನ್ನೆಲ್ಲ ಯಾಕೆ ಮಾತಾಡ್ತಾ ಇಲ್ಲ? ಎಲ್ಲ ಅವ್ರಿಗೇನು ಕಣ್ಣಿಗೆ ಕಾಣಿಸ್ತಾ ಇಲ್ವಾ ಈಗ? ನಮ್ಮ ಹೆಸರು ಬೋರೇಗೌಡ ಅಂತ ಸರ್, ರೈತ ಸಂಘ ಖಜಾಂಚಿ ನಾನು.
ಪ್ರತಿಭಟನೆಯಲ್ಲಿ ಮೂಲ ರೈತ ಸಂಘಟನೆಯ ಅಧ್ಯಕ್ಷರಾದ ಎಲ್ ಸುರೇಶ್, ಗೌರವ ಅಧ್ಯಕ್ಷ ರಾಜಣ್ಣ, ಉಪಾಧ್ಯಕ್ಷ ರವಿಕುಮಾರ್, ಕಾರ್ಯದರ್ಶಿ ಲೋಕೇಶ್, ಖಜಾಂಚಿ ಬೋರೇಗೌಡ, ಆದರ್ಶ್, ರವಿಕಿರಣ್, ನಾಗೇಗೌಡ, ಪ್ರವೀಣ್, ಚೇತನ್, ರಘು, ರೈತರಾದ ಬಾಬು, ಪುಟ್ಟರಾಜು, ಮಧು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ರು. ಸ್ಥಳೀಯ ಸುದ್ದಿ ಹಾಗೂ ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ 6366644806. ಹೆಚ್ಚಿನ ಸುದ್ದಿಗಾಗಿ ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿ.